ಬೆಂಗಳೂರಿನಲ್ಲಿ ಸ್ಪೆಷಲ್ ತಹಶೀಲ್ದಾರ್ ಮತ್ತು ಆರ್ಆರ್ಟಿ ಮ್ಯಾನೇಜರ್ ಲಂಚಾವತಾರ. ಲೋಕಾಯುಕ್ತ ಪೊಲೀಸರಿಂದ ಕಂದಾಯ ಇಲಾಖೆಯ ಮೇಲೆ ದಾಳಿ. ಸ್ಪೆಷಲ್ ತಹಶೀಲ್ದಾರ್ ವರ್ಷಾ ಒಡೆಯರ್ ಮತ್ತು ಆರ್ಆರ್ಟಿ ಮ್ಯಾನೇಜರ್ ಜುಂಜೇಗೌಡ ಮೇಲೆ ಆರೋಪಗಳ ಸುರಿಮಳೆ. ರೇಖಾ ಎಂಬುವರ ಬಳಿ ಖಾತೆ ವರ್ಗಾವಣೆಗೆ ಲಂಚದ ಆಮಿಷ. ರೇಖಾ 2014ರಲ್ಲಿ ಕೆಂಗೇರಿ ಗ್ರಾಮದ ಸರ್ವೆ ನಂಬರ್ 121/8ರಲ್ಲಿ ಜಮೀನು ಖರೀದಿಸಿದ್ದರು. ಸರಸ್ವತಿ ಎಂಬುವರಿಂದ 2.20 ಗುಂಟೆ ಜಮೀನನ್ನು ಖರೀದಿಸಿದ್ದರು. ಕಳೆದ 2 ವರ್ಷದ ಹಿಂದೆ ಖಾತೆ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿದ್ದ ರೇಖಾ, ಈ ಹಿಂದೆ ಇದ್ದ ಎಸಿ ಶಿವಣ್ಣ ಖಾತೆ ವರ್ಗಾವಣೆ ಮಾಡಿಕೊಡುವಂತೆ ಆರ್ಡರ್ ಕೂಡ ಮಾಡಿದ್ದರು. ಆದರೆ ವರ್ಷಾ ಒಡೆಯರ್ ಮತ್ತು ಆರ್ಆರ್ಟಿ ಜುಂಜೇಗೌಡ ಚೇಲಾಗಳಿಂದ ಲಂಚಕ್ಕೆ ಬೇಡಿಕೆ. ಲಂಚ ಸಿಗಲ್ಲ ಅನ್ನೋ ಮ್ಯಾಟ್ರು ಗೊತ್ತಾಗ್ತಿದ್ದಂತೆ ರೇಖಾರನ್ನ ಸತಾಯಿಸೋಕೆ ಶುರು. ನಮ್ಮ ಬಳಿ ಒರಿಜಿನಲ್ ರೆಕಾರ್ಡ್ಸ್ ಇಲ್ಲ ಅಂತ ಕೊಡುವ ಸಿದ್ಧತೆ ನಡೆಸಿದ ಇಬ್ಬರು ಅಧಿಕಾರಿಗಳು. ಡೀಡ್ ಕಾಪಿ ಹಿಡಿದು ಓಡಾಡಿ ಓಡಾಡಿ ಸುಸ್ತಾಗಿದ್ದ ರೇಖಾ ಮೊನ್ನೆ ಸೀದಾ ಲೋಕಾಯುಕ್ತ ಅಧಿಕಾರಿಗಳ ಬಳಿ ದೂರು ನೀಡಿದ ರೇಖಾ. ಸ್ಟ್ರೈಟ್ ಆಗಿ ಕೋರ್ಟ್ ವಾರೆಂಟ್ ಪಡೆದು ಲೋಕ ಟೀಮ್ ಕಂದಾಯ ಭವನಕ್ಕೆ ಎಂಟ್ರಿ.